ಒಂದು ವರ್ಷದ ಸಂಭ್ರಮಾಚರಣೆಯಲ್ಲಿ ನಿಮ್ಮ ನೆಚ್ಚಿನ Krantinadu news. ಪೂಜ್ಯರ ಹಾಗೂ ಗಣ್ಯಮಾನ್ಯರ ಸಮ್ಮುಖದಲ್ಲಿ 2023 ಜನವರಿ 26ರಂದು ಗಂಡು ಮೆಟ್ಟಿದ ನಾಡು ಬೈಲಹೊಂಗಲದಿಂದ ವಿದ್ಯುಕ್ತ ಚಾಲನೆಯನ್ನ ಪಡೆದಿತ್ತು ನಿಮ್ಮ ನೆಚ್ಚಿನ ಕ್ರಾಂತಿನಾಡು ವಾಹಿನಿ. ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಮಾಹಿತಿ ನೀಡುವುದರ ಜೊತೆಗೆ ನಿಷ್ಪಕ್ಷಪಾತ ಹಾಗೂ ನಿರ್ಭೀತಿಯಿಂದ ಸಾಮಾಜಿಕ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂತಹ ಕೆಲಸ ಮಾಡುತ್ತಾ ಬಂದಿರುವುದು ನಿಮಗೆಲ್ಲರಿಗೂ ತಿಳಿದಿರುವ ವಿಷಯ. ವೈದ್ಯೋ ನಾರಾಯಣೋ ಹರಿಹಿ ಎಂಬ ವಾಕ್ಯದಂತೆ ಈ ಒಂದು ವರ್ಷದ ಶುಭ ಸಂದರ್ಭದಲ್ಲಿ ನಗರದ ಖ್ಯಾತ ವೈದ್ಯರು ಹಾಗೂ HN ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ FS Dodwad ಇವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಒಂದು ವರ್ಷದ ನಮ್ಮ ಕ್ರಾಂತಿನಾಡು ತಂಡದ ಪರಿಶ್ರಮಕ್ಕೆ ಫಲಶ್ರುತಿ ಎಂಬಂತೆ ಪೂಜ್ಯರು ಹಾಗೂ ಗಣ್ಯಮಾನ್ಯರು ನಿಮ್ಮ ನೆಚ್ಚಿನ ಕ್ರಾಂತಿನಾಡು ತಂಡದ ಕಾರ್ಯವೈಖರಿಯ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿರುವುದು ನಿಜಕ್ಕೂ ಸಂತಸದ ಸಂಗತಿ.
ಎಲ್ಲರಿಗೂ ಶರಣಾರ್ಥಿಗಳು ಹೇಳ್ತಾ, ಸುಮಾರು ಒಂದು ವರ್ಷದಲ್ಲಿ ಈ ಕ್ರಾಂತಿ ನಾಡು ವಾಹಿನಿಯ ಒಂದು ಅಪರೂಪವಾಗಿರುವಂಥ ಕಾರ್ಯ ಈ ನಾಡಿನಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಹಾಗೂ ಎಲ್ಲರ ಮನೆ ಮಾತಾಗಿರುವಂತ ಅಪರೂಪದ ವಾಹಿನಿ ಯಾವುದಾದ್ರೂ ಇದೆ, ಅದು ನಮ್ಮ ಕ್ರಾಂತಿನಾಡು ನ್ಯೂಸ್ ವಾಹಿನಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವರ್ಷದ ಪಾದಾರ್ಪಣೆಯಲ್ಲಿ ಇನ್ನೂ ಮುಂಬರುವಂತ ದಿನಮಾನದೊಳಗೆ ಹೆಚ್ಚಿನ ಒಂದು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ಕೆ ಕ್ರಾಂತಿನಾಡು ನ್ಯೂಸ್ ವಾಹಿನಿ ಮುಂದಾಗ್ಲಿ ಅನ್ನುವಂಥದ್ದು ಒಂದು ಅಭಿಪ್ರಾಯ, ಶುಭ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹಾರೈಸ್ತೇವೆ.
ಶ್ರೀ ಗುರುಭ್ಯೋ ನಮಃ. ಮೊದಲಿಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ ನಮ್ಮ ಕ್ರಾಂತಿನಾಡು ವಾಹಿನಿಯು ಲೋಕಾರ್ಪಣೆಗೊಂಡು ಒಂದು ವರ್ಷ ಗತಿಸಿದೆ. ಈ ವರ್ಷದಲ್ಲಿ ಈ ವಾಹಿನಿಯು ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಮಾಹಿತಿ ಹಾಗೂ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವಂತಹ ಕೆಲಸವನ್ನು ಮಾಡುತ್ತಾ ಬಂದಿದೆ. ಕ್ರಾಂತಿನಾಡು ತಂಡ ಇದೇ ರೀತಿ ಮುಂದುವರಿಯಲಿ ಅಂತ ನಾನು ಆಶಿಸುತ್ತೇನೆ.
ಮೊದಲನೇದಾಗಿ ತಾಯಿ ದಾನೇಶ್ವರಿಯ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ, ಇವತ್ತಿನ ದಿವಸ ತುಂಬಾ ವಿಶೇಷವಾಗಿರುವಂತಹ ಸುದಿನ ಅಂತ ಹೇಳ್ಬೋದು. ಕಾರಣ ಏನು ಅಂತಂದ್ರೆ, ಈ ನಮ್ಮ ಕ್ರಾಂತಿ ವಾಹಿನಿ ಅಂತಕ್ಕಂತಹ ಏನು ವಾಹಿನಿ ಇದೆ, ಅದು ಪ್ರಾರಂಭವಾಗಿ ಇವತ್ತಿಗೆ ಒಂದು ವರ್ಷಗಳು ಸಂಪೂರ್ಣ ಆಯಿತು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಇದುವರೆಗೂ ಈ ನಮ್ಮ ಕ್ರಾಂತಿ ತಂಡ, ಕ್ರಾಂತಿ ವಾಹಿನಿ ಏನಿದೆ, ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ಯಾವುದೋ ಒಂದು ದೇವಸ್ಥಾನಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪೂಜಾ ಕೈಂಕರ್ಯ ಕಾರ್ಯಾದಿಗಳಿಗೆ ವಿಶೇಷವಾಗಿರುವಂತಹ ಸುದ್ದಿಗಳನ್ನ ಬಿತ್ತರಿಸುವುದರ ಮುಖಾಂತರವಾಗಿ ಸಾಮಾಜಿಕವಾಗಿ ಯಾವುದೇ ಒಂದು ಹೋರಾಟ ಆಗಲಿ, ಗುಡಿಗುಂಡಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಷಯ ಆಗಲಿ, ಸಭೆ ಸಮಾರಂಭಗಳನ್ನ ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಈಶ್ವರ್ ಶಿಲ್ಲೇದಾರ್ ಅವರು ಪ್ರತಿ ಈ ಒಂದು ವರ್ಷಗಳ ಕಾಲ ಸಂಪೂರ್ಣಗೊಳಿಸಿದ್ದಾರೆ. ಹಾಗಾಗಿ ನಮ್ಮ ದೇವಸ್ಥಾನದ ಪರವಾಗಿ, ಭಕ್ತ ಮಂಡಳಿಗಳ ಪರವಾಗಿ, ಆನಂತರ ದೇವಸ್ಥಾನದ ಆಡಳಿತ ವರ್ಗದವರ ಪರವಾಗಿ, ಭಕ್ತರ ಮುಖಾಂತರವಾಗಿ ತಾಯಿ ದಾನೇಶ್ವರಿಯ ಸಂಪೂರ್ಣ ಅನುಗ್ರಹ ಈ ಕ್ರಾಂತಿ ನಾಡು ತಂಡ ಏನಿದೆ ಈಶ್ವರ್ ಶಿಲ್ಲೇದಾರ್ ಅವರ ಮೇಲ್ಗಡೆ ಸಂಪೂರ್ಣ ಆಶೀರ್ವಾದ ಆಗ್ಲಿ. ಇದೇ ರೀತಿ ಅವರು ಕಾರ್ಯಕ್ರಮಗಳು ಅಂದ್ರೆ ಈ ಕಾರ್ಯಗಳೆಲ್ಲವೂ ಕೂಡ ಇನ್ನೂ ಹೆಚ್ಚಿನ ರೀತಿಯೊಳಗೆ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ ಅಂತೇಳಿ ನಾನು ಕೂಡ ಈ ಮುಖಾಂತರವಾಗಿ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಓಂ ದಾನೇಶ್ವರಿ ನಮಃ.
ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಗಣರಾಜ್ಯೋತ್ಸವದ ಶುಭ ದಿನದಂದು ನಮ್ಮ ಬೈಲಹೊಂಗಲದ ಕ್ರಾಂತಿ ಟಿವಿ ಒಂದು ವರ್ಷವನ್ನು ಪೂರೈಸ್ತಾ ಇದೆ. ಈ ಒಂದು ವರ್ಷದ ಅವಧಿಯಲ್ಲಿ ನಾಡಿನಲ್ಲಿ ಅತ್ಯಂತ ಒಳ್ಳೆಯ ಚಾಣಾಕ್ಷತನದ ಈ ಒಂದು ಕ್ರಾಂತಿ ಟಿವಿ ಅಂತ ಹೆಸರುವಾಸಿಯಾಗಿದೆ. ಎಲ್ಲ ಕನ್ನಡ ನಾಡಿನ ಮತ್ತು ನಮ್ಮ ಕ್ರಾಂತಿ ವಾಹಿನಿಯ ವೀಕ್ಷಕರಿಗೂ ಅಭಿಮಾನಿಗಳಿಗೂ ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭ ಹಾರೈಕೆಗಳು. ಈ ಒಂದು ಕ್ರಾಂತಿ ಟಿವಿ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ ಅಂತ ಹೇಳಿ ಈ ಶುಭ ದಿನದಿಂದ ನಾನು ಹಾರೈಸ್ತೇನೆ.
ನಮ್ಮ ನಾಡು ಕ್ರಾಂತಿಕಾರಿ ನಾಡು. ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ವೀರರಾಣಿ ಬೆಳವಡಿ ಮಲ್ಲಮ್ಮ, ಈ ರೀತಿಯಾಗಿ ಕ್ರಾಂತಿಯ ಕಿಡಿಯನ್ನ ಹಚ್ಚಿದಂಥ, ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ಕ್ರಾಂತಿ ಕಿಡಿಯನ್ನು ಹಚ್ಚಿದಂಥ ನಮ್ಮ ಈ ಗಂಡು ಮೆಟ್ಟಿನ ನಾಡಿನಲ್ಲಿ ಕ್ರಾಂತಿ ಟಿವಿ ಡಿಜಿಟಲ್ ಮೀಡಿಯಾ ಇವತ್ತು ಒಂದು ವರ್ಷದಿಂದ ನಮ್ಮ ಪತ್ರಕರ್ತರು ಆತ್ಮೀಯರಾಗಿರ್ತಕ್ಕಂಥ ಈಶ್ವರ್ ಶಿಲ್ಲೆದಾರರ ನೇತೃತ್ವದಲ್ಲಿ ಕ್ರಾಂತಿ ನಾಡು ಒಂದು ಟಿವಿ ಚಾನಲನ್ನು ಇವತ್ತಿಗೆ ಒಂದು ವರ್ಷ, ಜನವರಿ 26ರಂದು ಒಂದು ಶುಭ ದಿನದಂದು ಒಂದು ವರ್ಷ ಕಳೆಯಿತು. ಈ ಒಂದು ವರ್ಷದ ಅವಧಿಯಲ್ಲಿ ಈ ಭಾಗದ ಜ್ವಲಂತ ಸಮಸ್ಯೆಗಳನ್ನು ಕ್ರಾಂತಿ ನಾಡು ಈ ಒಂದು ಮೀಡಿಯಾದಿಂದ ನಮ್ಮ ಈಶ್ವರ್ ಶಿಲ್ಲೆದವರು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಅಭಿವೃದ್ಧಿ ಪಥದತ್ತ ನಮ್ಮ ನಾಡನ್ನು ಒಯ್ತಾ ಇದ್ದಾರೆ. ಕ್ರಾಂತಿಕಾರಿ ನಾಡಿನಲ್ಲಿ ಹುಟ್ಟಿ ಇವತ್ತು ಒಂದು ವರ್ಷ ತಮ್ಮ ಪಾಲನೆ ಪೋಷಣೆ ಮಾಡಿದಂಥ ಈ ಚಾನಲನ್ನ ತಾವೆಲ್ಲ ಪಾಲನೆ ಪೋಷಣೆ ಮಾಡಿದಿರಿ. ನಿಮಗೆಲ್ಲ ಕ್ರಾಂತಿ ಟಿವಿಯ ಪರವಾಗಿ, ಮೀಡಿಯಾ ಪರವಾಗಿ ಮೊದಲು ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುವುದರ ಜೊತೆಗೆ ಒಂದು ವರ್ಷ ತುಂಬಿದ ಪ್ರಯುಕ್ತ ಕ್ರಾಂತಿನಾಡು ಈ ಒಂದು ಮೀಡಿಯಾಕ್ಕೆ ನಾನು ಶುಭವನ್ನ ಕೋರಿ ಈ ಒಂದು ಕ್ರಾಂತಿನಾಡು ಟಿವಿ ಚಾನಲ್ ಅನ್ನ ತಾವೆಲ್ಲ ವೀಕ್ಷಣೆ ಮಾಡಬೇಕು. ಇದು ಉತ್ತರೋತ್ತರವಾಗಿ ಬೆಳೀಲಿಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯವಾಗಿದೆ. ಪ್ರತಿನಿತ್ಯ ಈ ಕ್ರಾಂತಿನಾಡು ಟಿವಿಯನ್ನ ತಾವು ನೋಡ್ತಾ ಏನಾದರೂ ಜ್ವಲಂತ ಸಮಸ್ಯೆಗಳಿದ್ರೆ ಈಶ್ವರ್ ಶಿಲ್ಲೆದಾರವರನ್ನ ಭೇಟಿಯಾಗಿ ತಾವು ಸಮಸ್ಯೆಗಳನ್ನ ಹೇಳಿ, ತಮ್ಮ ಗ್ರಾಮದ ಸಮಸ್ಯೆ ಇರ್ಬೋದು ಅಥವಾ ಭ್ರಷ್ಟಾಚಾರ ನಿರ್ಮೂಲನೆ ಇರ್ಬೋದು, ಏನಾದರೂ ಜ್ವಲಂತ ಸಮಸ್ಯೆಗಳಿದ್ರೆ ಜನರತ್ತ ಕೊಂಡೊಯ್ಯತಕ್ಕಂಥ ಯಾವುದಾದ್ರೂ ಒಂದು ಚಾನೆಲ್ ಇದ್ರೆ ಕ್ರಾಂತಿನಾಡು ಅಂತ ಹೇಳಿ ನಾನು ಇಲ್ಲಿ ಹೇಳ್ತೇನೆ. ಈ ಒಂದು ಚಲನೆಗೆ ಒಂದು ವರ್ಷ ತುಂಬಿದ ಪ್ರಯುಕ್ತ ಮತ್ತೊಮ್ಮೆ ನಾನು ಶುಭ ಕೋರಿ ಉತ್ತರೋತ್ತರವಾಗಿ ಈ ಕ್ರಾಂತಿ ನಾಡು ಒಂದು ಮೀಡಿಯಾ ಬೆಳೀಲಿ ಅಂತ ಹೇಳಿ ನಾನು ಶುಭವನ್ನ ಹಾರೈಸ್ತೇನೆ. ಜೊತೆಗೆ ನಮ್ಮ ದಕ್ಷ ಪ್ರಾಮಾಣಿಕ ಪತ್ರಕರ್ತರಾಗಿರ್ತಕ್ಕಂಥ ಈ ಒಂದು ವಾಹಿನಿಯ ಮುಖ್ಯಸ್ಥರಾದ ಈಶ್ವರ್ ಶಿಲ್ಲೆದಾರ್ ಅವರ ಒಂದು ಕಾರ್ಯಕ್ಕೆ ನಾವೆಲ್ಲ ಸದಾ ಬೆಂಬಲಿಸ್ತೇವೆ. ನಮ್ಮ ಪತ್ರಕರ್ತರ ಸಂಘ ಈ ಒಂದು ಈಶ್ವರ್ ಶಿಲ್ಲೆದಾರ್ ಅವರ ಹಿಂದೆ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ವಾಹಿನಿಯನ್ನ ಎಲ್ಲರೂ ಕೂಡಿ ಬೆಳೆಸೋಣ, ಎಲ್ಲರೂ ಕೂಡಿ ದಿನಾಲು ವೀಕ್ಷಣೆ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಶುಭವನ್ನ ಹಾರೈಸ್ತೇವೆ.
ಸದಾವಕಾಲ ಸಾಮಾಜಿಕ ನ್ಯಾಯಕ್ಕಾಗಿ ಪಣತೊಟ್ಟಿರುವ ನಮ್ಮ ಕ್ರಾಂತಿನಾಡು ತಂಡದ ವತಿಯಿಂದ ಎಲ್ಲ ನಮ್ಮ ವೀಕ್ಷಕರಿಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನ ತಿಳಿಸುತ್ತಾ, ಒಂದು ವರ್ಷಗಳ ಕಾಲ ಕ್ರಾಂತಿನಾಡು ವಾಹಿನಿಯನ್ನ ಬೆಂಬಲಿಸಿದ್ದಕ್ಕೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.